ನಾವು ಸೋಂಪಪ್ಪಡಿ ಎಲ್ಲಿ ಹೋಗ್ಬೇಕಾದ್ರೆ ಬಸ್ ನಿಲ್ಸಿತ್ತು, ಅವಾಗ ತಾಂಡಿದ್ವಲ್ಲ ನಾನು ವೇಣು ತಿನ್ನಕ್ಕೆ ಅಂತ, ಅದು ಸ್ವಲ್ಪ ತಿಂದು ಹಂಗೆ ತಂದ್ವಿ. ಡ್ಯಾಡಿಗೂ ಇಷ್ಟ ಅಂತೆ ಸೋಂಪಪ್ಪಡಿ,
ನಾನು ಮೊದಲು
ಅದನ್ನು ಡ್ಯಾಡಿ ತಿಂತಾ ಇವ್ರೆ. ಹೆಂಗೈತೆ?
ಫಸ್ಟ್
ಆದರೆ ಅಷ್ಟೊಂದು ಒರಿಜಿನಲ್ ಥರ ಇಲ್ಲ ಅಲ್ಲ. ಓಕೆ ಓಕೆ, ಚೆನ್ನಾಯ್ತಾ?
ಒರಿಜಿನಲ್ಲೇ ಸಕ್ಕತ್ತಾಗಿದೆ.
ಎಲ್ಲ ಚೆನ್ನಾಗಿದೆ ಕಣ.
ಚೆನ್ನಾಯ್ತಾ? ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಯಾವಾಗಲೂ ತಿಂತೀನಲ್ಲ ಹಂಗನ್ನಿಸ್ಲಿಲ್ಲ.
ಏ ಎಷ್ಟು ಮಾಡುವ?
ಓಕೆ, ಈಗ ತಿನ್ನು.
ಇಲ್ಲ, ಆವಾಗೆಲ್ಲ ಮಾಡ್ತಿದ್ರಲ್ಲ,
ಮತ್ತೆ ನಾವು ಜಿಮ್ಗೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಹ್ಞೂ,
ಅದೇ ಥರ ಚೆನ್ನಾಗೈತೆ.
ಚೆನ್ನಾಯ್ತಾ? ಮತ್ತು ನನಗೆ ಚೆನ್ನಾಗಿ ಅನಿಸ್ಲಿಲ್ಲ.
ಅದೇ ಕೆಲವು ಕಡೆ ಚೆನ್ನಾಗಿರಲ್ಲ.
ಹ್ಞೂ,
ಈಗ ನಾವು ಜಿಮ್ಗೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದೀವಿ. ಅವ್ನು ರೆಡಿ ಆಗಿದ್ದಾನೆ ಆಲ್ರೆಡಿ. ಸೊ ಅವನ್ನ ನೋಡ್ತಾ ನೋಡ್ತಾ ನಾನು ರೆಡಿ ಆಗಲಿಲ್ಲ.
ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಸರಿ, ಬೇಗ ರೆಡಿ ಆಗು.
ನನಗೆ ಮೋಸ ಮಾಡಿ ರೆಡಿ ಆದ.
ಹ್ಞೂ,
ನೀನು ಮೋಸ ಮಾಡಿಲ್ಲ ಅವನು.
ನಾನು ಅವನು ಮೋಸ ಮಾಡಿಲ್ಲ, ಅವ್ನು ನನಗೆ ಮೋಸ ಮಾಡ್ದ. ಅವನು ಮಾಡ್ದ, ಇವನು ಮೋಸ ಮಾಡ್ತಾನೆ ಈಗ ಆಟೋದವನು ನಮ್ಮ ಸೌಂಡೆಲ್ಲ ಹಾಕಿ.
ಸೌಂಡೆಲ್ಲ ಹಾಕಿ. ಆಟೋ ಅಲ್ಲ ಅದು, ಟಾಟಾ ಏಸ್.
ಹಾಂ, ಅದೇ ಅದೇ. ನನ್ನ ಗಾಡಿ ಓಡಿಸಿ ಎಷ್ಟೊಂದು ದಿನ ಆಯಿತು.
ನಮ್ಮಿಂದ
ನನ್ನ ಗಾಡಿ ಕೀಯಲ್ಲಿ ಫಸ್ಟ್ ಆಫ್ ಆಲ್ ಇನ್ನೊಂದು ಅದೇ ಅದು ಹುಡುಕ್ತಾ ಇದ್ದೀನಿ.
ಫಸ್ಟ್ ಸ್ಟುಡಿಯೋ ಕೀಯಲ್ಲಿ,
ಸೊ ಅದು ಸಿಕ್ಕಿಲ್ಲ ಇನ್ನು, ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ.
ಸ್ಟುಡಿಯೋ ಕೀ ಕಳ್ದಾಕೊಂಡಿದ್ದಾನೆ, ನೋಡೋಣ ಇರಿ.
ಹಾಂ,
ಅಮ್ಮ ಏನು ಮಾಡ್ತಿದ್ಯಮ್ಮ?
ದೋಸೆಗೆ ಹಾಕಿದ್ದೆ,
ಹ್ಞೂ, ತೋರ್ಸು ದೋಸೆಗೆ ಹಾಕಿರೋದು
ರುಬ್ತಾ ಇದ್ದೀನಿ.
ಅಲ್ಲ.
ಇಲ್ಲಿ ನೋಡು.
ದೋಸೆ ಒಂದು ಮಾಡ್ಬಿಟ್ರು ಅಂದರೆ ನಮ್ಮಮ್ಮ ಇನ್ನೊಂದು ವಾರ ಇದನ್ನೇ ಮಾಡಿ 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 ನಮ್ಮನ್ನ ಅರ್ಧ ಜೀವ ಮಾಡ್ಬಿಡ್ತಾರೆ.
ಏ ಬಾಯಿ ಮುಚ್ಕೊಂಡು ಹೋಗ. ದೋಸೆ ತಿನ್ನಲ್ಲ, ಒಂದ್ ಇಡ್ಲಿ ತಿನ್ನಲ್ಲ, ಇನ್ನ
ಒಟ್ಟಿನಲ್ಲಿ ಹುಳಿ ಮಾಡಬೇಡ, ಹುಳಿ ಪಾಕ.
ಹುಳಿ ಗಿಳಿ ಏನಿರಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಸರಿ ಮಾಡು.
ಹಾ.
ಏನಪ್ಪ ನೋಡಿ, ಕಳ್ಳಂಗೆ ಯಾರಿಗೂ ಗೊತ್ತಾಗ್ದಂಗೆ ಸೈಲೆಂಟಾಗಿ 4700 BCನ ತಗೊಬಂದು ತಿಂತಾನೆ. ಇದೇನು ಅಂದರೆ ತೋರ್ಸೋದನ್ನ,
ಜೋಳ
ಏನದು ಗೋರ್ಮೆಂಟ್ ಪಾಪ್ಕಾರ್ನ್ ಅಂದರೆ ಗಾರ್ಮೆಂಟ ಗೋರ್ಮೆಂಟ ಏನದು? ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಚಾಕ್ಲೇಟು, ಹಿಂಗೆ ನೋಡಿದ್ರೆ ಪಾಪ್ಕಾರ್ನು. ಛೀ, ಅಂಥ popcorn, I hate that popcorn. ಅಸಹ್ಯ. ತಿನ್ನೋದು ಅಸಹ್ಯ ಅನ್ಬಾರ್ದು, ಆದರೆ ನನಗೆ ಇಷ್ಟ ಆಗಲ್ಲ ಅದು ಆ ಥರ. ಯಪ್ಪ, ಅದು ಹೆಂಗೋ ತಿಂತೀಯಾ ನೋಡಿ, ಹೆಂಗೆ ತಿಂತಾನೆ. ಒಂದಿನ ಪಾಪ್ಕಾರ್ನ್ ಹಿಂದಿನ ಕತೆ ಏನು ಅಂದರೆ, ಒಂದಿನ ಇದು ಬೇಡ ಬೇಡ ಅಂದರು ಥಿಯೇಟರಲ್ಲಿ ತಾಂಬಿಟ್ಟ ದೊಡ್ಡದು ಅವನು.
ಆ ಪಾಪ್ಕಾರ್ನ್ ಬಂದು ನಂಗೆ ಇಷ್ಟ ಇಲ್ಲ.
ಅವೆಲ್ಲ ಬೇಕಾಗಿಲ್ಲ, ನೀನು ಒಟ್ಟಿನಲ್ಲಿ ಎಲ್ಲೋದ್ರೂ ಪಾಪ್ಕಾರ್ನ್ ತಾತ್ಯಾ, ಸೊ ತಗೊಂಬಳ ತಗೊಂಬಿಟ್ಟ ನನಗೆ ತಿನ್ನು ತಿನ್ನು
ಏ ಅದು ಬುಕ್ ಮಾಡಿ ತರ್ಸ್ಕೊಂಡವನೆ ಅದನ್ನ.
ಇದನ್ನ.
ಹಾ,
ಇದನ್ನ ತಿನ್ನು ತಿನ್ನು ಅಂತ ನನಗೆ ಥಿಯೇಟರಲ್ಲಿ ಅಂದ. ನಾನು ಒಂದು ಒಟ್ನಲ್ಲಿ ಪಾಪ್ಕಾರ್ನು ನಾನು ತಿನ್ನಲಿಲ್ಲ, ಹತ್ತು ಊಟ ತಿನ್ನು ಅಂತ ಎಲ್ಲ ಬೇಡ್ಕೊಂಬಿಟ್ಟ.
ಏ ಇದಲ್ವಾ
ಗೊತ್ತು ಬಿಡು,
ಹತ್ತಿಲ್ಲ, ಅದು ಚೆನ್ನಾಗಿರ್ಲಿಲ್ಲ ಪಾಪ್ಕಾರ್ನ್. ತಾಳ ತಗೊಂಬಿಟ್ಟೆ ಆಸೆಗೆ, ಗಂಟ್ಲೆಲ್ಲ ಉಳ್ದೋಯ್ತು ತಿನ್ನಷ್ಟು ತಿಂದ್ಬಿಟ್ಟು. ನೀವು ಸ್ವಲ್ಪ ಆದ್ರೂ ತಿನ್ನೋ ಅಂದೆ ಅಷ್ಟೇ.
ತಿನ್ಲಿಲ್ವಲ್ಲ ನಾನು.
ಇವಾಗ ವರ್ಕೌಟ್ ಆಯಿತು. ಸೊ ಇವಾಗ ಅರ್ಜುನ್ ಸ್ವಲ್ಪ ಎಲ್ಲ ಆಚೆ ಹೋಗ್ಬೇಕು, ಅದಕ್ಕೆ ಹೋಗ್ತಿದ್ದಾನೆ. ನಾನು ಸ್ವಲ್ಪ ಸ್ಟುಡಿಯೋ ಹತ್ರ ಕೆಲಸ ಇದೆ, ಕೆಲಸ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ.
ನನ್ನ ಕರ್ಕೊಂಡು ಹೋಗಕ್ಕೆ ಡ್ಯಾಡಿ ಬಂದಿದೆ, ಡ್ಯಾಡಿ ಜೊತೆ ಚರಿ. ಅಯ್ಯೋ ಅಯ್ಯೋ ಅಯ್ಯೋ, ಯಾರಪ್ಪ?
ಎತ್ಕೊಳ್ಳೋ ಬೇಗ.
ಅಯ್ಯೋ ಅಯ್ಯೋ, ಆಯ್ತಾಯ್ತಾಯ್ತಾಯ್ತು.
ಹಾಂ ಅದೇ. ಹಾಂ ಓಕೆ. ಹಾಂ ಓಕೆ. ಇವಾಗ ನಾನು ಒಬ್ಬನೇ ಮಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ
ನನ್ನ ಬಿಟ್ಟು ಮಂಗ್ಳೂರ್ಗೆ ಹೋಗ್ತಿದ್ದಾನೆ, ಅವನ ಮೇಲೆ ಸಿಟ್ಟಿದೆ.
ಏನಕ್ಕೆ ಅಂದರೆ ನಂದು ಸ್ವಲ್ಪ ಶೂಟು,
ಶೂಟಿಂಗ್ ಮಾಡಿದ್ವಲ್ಲ ಶಾರ್ಟ್ ಮೂವಿದು, ಇವನ್ ಸ್ವಲ್ಪ ಪೆಂಡಿಂಗ್ ಇತ್ತು, ರೀಶೂಟು ಕೆಲವೊಂದು ರೀಶೂಟ್ ಇದೆ, ಅದಕ್ಕೋಸ್ಕರ.
ಅದಕ್ಕೆ ಈ ವೀಕು ಬಿಡಲೇಬೇಕು, ಅದಕ್ಕೋಸ್ಕರನೇ ಹೋಗ್ತಿರೋದು ಇವಾಗ.
ಹೌದು,
ಮತ್ತೆ ಹೋಗ್ಬಿಟ್ಟು ಶೂಟ್ ಮುಗಿಸ್ಕೊಂಡು ಮತ್ತೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಇವತ್ತು ನೈಟು 10 ಗಂಟೆಗಿದೆ ಬಸ್ಸು. ಸೊ ಹೊರಡ್ತೀನಿ, ನಮ್ಮ ಒಬ್ಬನೇ ಹೋಗ್ತಿರೋದು. ಸೊ ಅರ್ಜುನಂಗೆ ಪಾಪ, ಅರ್ಜುನಂಗೂ ಬರಬೇಕು ಅಂತ ಆಸೆ. ಬಟ್ ಏನು ಅಂದರೆ ಈ ವೀಕಲ್ಲಿ 2 ದಿನ ಕ್ಲಾಸ್ ತೊಗೊಂಡಿರ್ಲಿಲ್ಲ. ಸೊ ಅರ್ಜುನ್ಗೆ ಹುಷಾರಿರ್ಲಿಲ್ಲ, ಮತ್ತೆ ಪ್ಲಸ್ ನಾವು ಮಂಗಳೂರಿಂದ ಮಂಗಳವಾರ ಬಂದಿದ್ದು, ಅದಕ್ಕೆ ಸೋಮವಾರ ಒಂದು ಕ್ಲಾಸು ಮಿಸ್ ಆಗಿತ್ತು. ಸೊ ಅದಕ್ಕೆ ನೆಕ್ಸ್ಟ್ ಡೇ
ಸೋಮವಾರದ ಕ್ಲಾಸು ವೆಡ್ನೆಸ್ಡೇ ತಗೊಂಡೆ, ಬಟ್ ನನಗೆ ಫುಲ್ ಸಡನ್ನಾಗಿ ಜ್ವರ ಬಂತು ಅಂದರೆ ಅಂಥ ಜ್ವರ ಯಪ್ಪ. ನಿನ್ನೆನೂ ರಜೆ ಕೊಟ್ಬಿಟ್ಟಿದ್ದೆ, ಅದಕ್ಕೋಸ್ಕರ ನಾಳೆ ಸ್ಯಾಟರ್ಡೆ ಅಲ್ಲ, ಸೊ ನಾಳೆ ಕ್ಲಾಸ್ ಇಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಹೋಗೋಕ್ಕಾಗ್ತಿಲ್ಲ. ಇನ್ನು ಮಿಕ್ಕಿದ್ದು ವೇಣು ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತಾನೆ. ಬರೋದು ಯಾವತ್ತು?
ನೋಡಬೇಕು. ಓಕೆ, ಮಂಗ್ಳೂರ್ಗೆ ಹೋದ್ಮೇಲೆ ನೋಡಬೇಕು ಅದು ಯಾವಾಗ.
ಮಂಗ್ಳೂರಿಗೆ ಇವನು ಹೋಗ್ತಾ ಇವಂದು ಅಲ್ಲಿ ಜರ್ನಿ ತೋರಿಸ್ತಾನೆ, ಆಮೇಲೆ ಇಲ್ಲೇನಾಗುತ್ತೆ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಅಮ್ಮ ಏನು ಮಾಡ್ತಿದೆ ನೋಡಿ ತೋರಿಸ್.
ಏನಮ್ಮ ಮಾಡ್ತಿದ್ಯಾ ಅಡುಗೆ? ಹಾಂ,
ಇದು ಪುದೀನ ಚಿಕನ್ ಮಾಡ್ತಾ ಇದ್ದೀನಿ.
ಪುದೀನ ಚಿಕನ್. ಓಕೆ, ಪುದೀನ ಚಿಕನ್ ಮಾಡು. ಓಕೆ, ಅರ್ಜುನ್ ನನ್ನನ್ನು ಬಿಡೋಕ್ಕೆ ಬಸ್ ಸ್ಟಾಪಿಗೆ ಬಂದಿದ್ದ. ಸೊ ಬಸ್ನ ನಾವು ಇನ್ನೂ ಕಾಯ್ತಾ ಇದ್ದೀವಿ, ಇನ್ನೂ ಬಸ್ ಬಂದೇ ಇಲ್ಲ. ಸೊ ಅದೇನು ಅದು ಅಲ್ಲ, SRS ಟ್ರಾವೆಲ್ಸ್ಗೆ ನಾವು ಬುಕ್ ಮಾಡಿದ್ದು. ನೋಡೋಣ, ಬಸ್ಗಳು ಸಾಲಾಗಿ ಹೋಗ್ತಿದ್ದಾವೆ, ನಮ್ಮ ಬಸ್ ಇನ್ನೂ ಬಂದಿಲ್ಲ.
ಪಾಪ ಮಾಮನಿಗೆ 12:30ಗೆ ಬಸ್ ಸಿಕ್ತು. ಮತ್ತೆ ಅವರು ಅಲ್ಲಿಂದ ತುಂಬ ಕಷ್ಟಪಟ್ಟು ಇಲ್ಲಿ ಮಂಗಳೂರು ತನಕ ಬರ್ತಿದ್ದಾರೆ. ಈಗ ಅವರು ಮಂಗಳೂರಲ್ಲಿ ಇದ್ದಾರೆ.
ಓಕೆ, ಬಸ್ಸಿನವರಿಂದ ಮಾಮನಿಗೆ ತುಂಬ ತೊಂದರೆ ಆಗಿ, ಬಸ್ಸಿನ ಪ್ರಾಬ್ಲಮ್ ಆಗಿ ತುಂಬ ಲೇಟಾಗಿ ಅವರು ಇವತ್ತು ಮುಟ್ಟಿದ್ದಾರೆ. ಈಗ ಆಟೋದಲ್ಲಿಂದ ಮನೆಗೆ ರೀಚ್ ಆದೆ ನಾನು. ಇಲ್ಲಿ ಫಸ್ಟ್ ನನಗೆ ಅಮ್ಮ ಸಿಕ್ಕರು ನೋಡಲಿಕ್ಕೆ, ಅವರು ಹಾಯ್ ಎಲ್ಲೋ ಎಲ್ಲ ಹೇಳ್ತಿದ್ದಾರೆ. ಹಾಗೂ ಅಜ್ಜ ಸಹ ಅಲ್ಲಿದ್ದಾರೆ, ನಾಯಿಗೆ ವಾಕಿಂಗ್ ತರ್ತಾ ಇದ್ದಾರೆ.
ಏನು ಮಾಡ್ತಾ ಇದ್ದೀರಾ?
ತರಕಾರಿಗಳಿಗೆ ಇದು ಮಣ್ಣೆಲ್ಲ ಇದು ಮಾಡಿ ಮತ್ತೆ ನೀರು ಹಾಕ್ಲಿಕ್ಕೆ.
ಹೌದಾ?
ಹಾ.
ಹಾಂ,
ನಾ ಬಸ್ ಲೇಟ್ ಗೈ.
ಹ್ಞೂ ಹ್ಞೂ ಅಲ್ಲೇ ಕೂತಿದ್ದೆ, ಆಮೇಲೆ 12 ಗಂಟೆಗೆ ಬಂದೆ.
ಬಾ. ಆ.
ಅದೇನೋ ಸ್ವಲ್ಪ ಒಂದು ಲಾಂಗ್ ಸ್ಟೋರಿ ಅದೇ, ಆಮೇಲೆ ಹೇಳ್ತೀನಿ.
ಹೌದಾ?
ಸರಿ ಬನ್ನಿ.
ಹಾ.
ನಾನು ಬಂದಿದ್ದು ನೋಡೇ ಇಲ್ಲ ಅವನು.
ಹುಡುಕ್ತಾ ಇದ್ದೆ, ಎಲ್ಲಿದ್ದೀರಾ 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 ಅಂತ.
ಎಲ್ಲಿ ನೋಡಿ, ಹೆಂಗೆ ಗೊತ್ತಾಯ್ತು ನಿನಗೆ? ಚಪ್ಪಲಿ ನೋಡ್ದ?
ಇಲ್ಲ, ಬರ್ತೀರಾ ಅಂತ ಗೊತ್ತಾಗಿತ್ತು.
ಹಾಂ, ಮತ್ತು ನಾನು ಕರ್ಕೊಂಬರಕ್ಕೆ ನೀನು ಬಂದೂ ಇಲ್ಲ, ಒಂದು ಫೋನು ಮಾಡಲಿಲ್ಲ. ಮತ್ತು ನೀನು
ನೀವು ಕೂಡ ಫೋನ್ ಮಾಡಿಲ್ಲ.
ನನ್ನ ಹತ್ರ ನಿನ್ನ ನಂಬರ್ ಇಲ್ಲ. ನಾನು ನಿನ್ನ ಮಾಡಿದ್ರೆ ರಾಯಿಗೆ ಹೋಗುತ್ತೆ.
ಅಂತ ಅದು ಬಿಡಿ, ಯಾವಾಗ ಬಂದದ್ದು ಯಾವಾಗ?
ನಾನು ನಿನ್ಗೆ ಎಷ್ಟು ಫೋನ್ ಮಾಡಿದೆ, ಪಿಕ್ಕೇ ಮಾಡಿಲ್ಲ ನೀನು.
ನೀವು ನಂಗೆ ಫೋನ್ ಮಾಡಿಲ್ಲ, ರಾಯಿಗೆ ಫೋನ್ ಮಾಡಿದ್ರು.
ಹ್ಞೂ, ನನ್ನನ್ನು ಕರ್ಕೊಂಬರಕ್ಕೆ ಬರಲಿಲ್ಲಲ್ಲ ನೀನು, ಅದೇ ಬೇಜಾರಾಗಿದ್ದು ನನಗೆ.
ಎಲ್ಲಿದ್ದೀರಿ ನೀವು? ಇನ್ನೊಂದ್ಸಲ ಬರೋಣ, ನಾನು ನಂಬರ್ ಕೊಡ್ತೇನೆ, ಅದು ಬರೀ
ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಪಜ್ಜು, ನೀನು ಬಂದಿಲ್ವಲ್ಲ.
ಒಂದು ನಿಮಿಷ.
ಮಾತಲ್ಲಿ ಜೇನು ತುಂಬಿ ನೂರೆಂಟು ಹೇಳುವೆ, ನನಗಿಂತ ಚೆಲುವ ಬರಲು ನೀ ಹಿಂದೆ ಓಡುವೆ. ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು ನಿನ್ನ.
ಹೆಂಗಿತ್ತಕ್ಕ ವರ್ಕೌಟು?
ಸೂಪರ್.
ಚೆನ್ನಾಗಿದ್ಯಾ? ಅವ್ನು ಬಿದ್ದ ಹೋಗ.
ಯಾರು ಎಂತ ಮಾಡುದು? ಅದು ಇದುಂಟು.
ಎಲ್ಲ ಲೆಕ್ಸ್ ಮಾಡ್ತಾರೆ, ಲೆಕ್ಸ್ ಲೆಕ್ಸ್. ಓಕೆ, ಇವಾಗ ವರ್ಕೌಟ್ ಆದಮೇಲೆ ಈಗ ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ. So workout full family workout ಮಾಡ್ತಾ ಇದ್ದೀವಿ. ಓಕೆ, ಎಲ್ಲ ಆದಮೇಲೆ ಸಿಗುವ. ಏನಂತೀಯ? ಫುಲ್ ಸುಸ್ತಾಗಿದೆಯಲ್ಲ, ತೈಸ್ ಹೊಡೆದ್ರೆ ಯಪ್ಪ ಹೆವಿ ಬೆಂಕಿ ಅದು.
ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನಗಾಗಿಯೇ ಬಾಳುವೆ ಇನ್ನು ನಾನು. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ.
ತೈಸ್ ಮಾಡಿಬಿಟ್ಟು ನಡಿಯೋಕ್ಕಾಗ್ತಿಲ್ಲ ಅಲ್ಲ ನಿನ್ನ ಕೈಯಲ್ಲಿ? ಅಪ್ಪ ನಮ್ಮದು ಟ್ರೈಸಿಪ್ಸ್ ಫಿನಿಶ್. ಇವಾಗ ವರ್ಕೌಟ್ ಆಯಿತು, ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ.
ಓಕೆ, ಇವಾಗ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಅದಕ್ಕೆ ಅಕ್ಕ ಅವ್ರ ಜೊತೆನೇ ನಾನು ವರ್ಕೌಟ್ ಮಾಡಿದೆ ಇವತ್ತು. ಬಂದ ತಕ್ಷಣ ವರ್ಕೌಟ್ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ವರ್ಕೌಟ್ ಮಾಡಿ ಮನೆಗೆ ಬರುವಾಗ ಅಮ್ಮನಿಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅದಕ್ಕೆ ಅವರು ಮಾತಾಡ್ತಿದ್ದಾರೆ ಅವರ ಜೊತೆಗೆ.
ಅದು ಬಾಟಲ್ ತೊಳೆಯದೆ ರೂಮಲ್ಲಿ 2 ದಿವಸ ಇಡಿ ಆಯ್ತಾ?
ಅಲ್ಲ, ತೊಳೆದಿರ್ಲಿಲ್ವಾ ಅದು?
ಎಲ್ಲಿ ತೊಳೆದಿದ್ದು, ಅದು ವಾಸನೆ ಬರ್ತಿತ್ತು.
ಹೌದಾ? ಅಕ್ಕ, ಹೆಂಗಿತ್ತು ವರ್ಕೌಟ್?
ಸೂಪರ್ ಸೂಪರ್. ಹೇಗಿರುತ್ತೆ ವೆಂಕಿ ವರ್ಕೌಟ್ ಅಂದ್ರೆ?
ಅಲ್ಲ, ತೈಸ್ ವರ್ಕೌಟ್ ಹೆಂಗಿತ್ತು ನಿಮ್ದು ಇವತ್ತು?
ಹಾ, ಖುಷಿ ಆಯ್ತು.
ಖುಷಿ ಆಯ್ತು, ನನಗೂ ಅಷ್ಟೇ. ಟ್ರೈಸಿಪ್ಸ್ ವರ್ಕೌಟ್ ಖುಷಿ ಆಯ್ತು. ಇವನು ಸುಸ್ತಾಗಿದ್ದಾನೆ.
ಸುಸ್ತಾಗಿದೆ.
ಅವಾಗ ನಿಮ್ಗೆ ಹೆಂಗಿತ್ತು, ಹೆಂಗನ್ಸ್ತು ವರ್ಕೌಟ್ ಮಾಡಿ ತೈಸು?
ನಾನೆಲ್ಲ ಮಿಕ್ಸ್ ಮಾಡಿದೆ ಇವತ್ತು.
ಸುಂಡೋಗಿದೆ ಅಲ್ಲ,
ಎಂತ?
ಸುಸ್ತಾಗಿದ್ಯಾ ಅಂತ.
ಕೊಟ್ರೆಗೆ ಹೋಗಿದ್ಲು.
ಸುಂಡೋಗಿದ್ಯಾ ಅಂತ.
ಸುಂಡೋಗಿದೆ.
ಮೈಸೂರು ಭಾಷೆ.
ಅಲ್ವಾ? ಅವಳು ಕೊಟ್ರೆಗೆ ಹೋಗಿದ್ಲು.
ಅಣ್ಣನ್ನು ಕರ್ಕೊಂಡು ಹೋಗಿದ್ದೆ.
ಕೊಟ್ರೆಗೆ.
ಕೊಟ್ರೆ ನಾನಿದೀನಿ ಫ್ಲೈಟ್, ಹೆದರ್ಕೋಬೇಡ, ತಲೆ ಕೆಡ್ಸ್ಕೋಬೇಡ.
ನೀನು ಕೂಡ ಕೊಟ್ರೆ ಮಾಡ್ತೀಯ?
ಕೊಟ್ರೆ ಕೊಟ್ರೆ ಸಿಗುತ್ತೀನಿ
ಇಬ್ರು ಕೊಟ್ರೆ ಮಾಡಿ.
ಕೊಟ್ರೆಗೆ ಹೋಗಿ ಕೊಡ್ತಾ ಇರ್ತೀವಿ ಅಲ್ವಾ? ಓಕೆ, ಇವಾಗ ಮನೆ ಬಂತು. ನಾನಂತೂ ರೆಸ್ಟೇ ಮಾಡಿಲ್ಲ ಬಂದವನು.
ಹೌದು, ಮಲಗಿ ಸ್ವಲ್ಪ ಹೊತ್ತು.
ಏನು ಬರೀತಾ ಇದೆಯಾ ಫ್ಲೈ? ಪ್ಲೀಸ್ ಹೇಳು ಬೇಗ, ನನಗೆ ಟೆನ್ಷನ್ ತಡ್ಕೊಳಕ್ಕಾಗ್ತಾ ಇಲ್ಲ. ಏನು ಬರೀತಿದ್ಯಾ ಹೇಳು.
ನನ್ನ ಹೆಸರಲ್ಲಿದ್ದ ಆಸ್ತಿ ಎಲ್ಲ ನಿಮ್ಮ ಹೆಸರಲ್ಲಿ ಮಾಡ್ಲಿಕ್ಕಂತ ಇದು ಬರಿತಾ ಇದ್ದೇನೆ.
ವಾ, ಎಷ್ಟು ಕೊಡ್ತಿದ್ಯಾ ನನಗೆ?
ಒಂದು ಎಕರೆ.
ನನಗೆ ಎಕರೆ ಎಕರೆ ಎಲ್ಲ ಬೇಡ, ಒಂದು ಕ್ರೋರ್ ಕ್ರೋರ್, ಒಂದು 2-3 ಕೋಟಿ ಕೊಡು ಸದ್ಯಕ್ಕೆ ಸಾಕೀಗ. ಆಮೇಲೆ ನೋಡೋಣ ಬೇಕಾದ್ರೆ. ಅಣ್ಣಂಗೆ ಅಷ್ಟು ಮಾಡಲ್ಲ ನೀನು? ಹಾಂ,
ಅಷ್ಟೆಂತ ಎಲ್ಲ ಇದ್ದದ್ದೆಲ್ಲ ನಿಮಗೆ ಕೊಡ್ತೀನಿ.
ಏನೇನಿದೆ ಹೇಳು ಬೇಗ, ಎಲ್ಲ ಬರ್ಸ್ಕೊತಿದ್ದೀನಿ. ಹ್ಞೂ,
ಅಲ್ಲಿ ಒಂದಿಷ್ಟು ಬಟ್ಟೆ ಉಂಟು ಅಷ್ಟೇ.
ಅದು ಬೇಡ ನನಗೆ, ಅದು ಇಟ್ಕೊಂಡು ನಾನೇನು ಬೀಚಲ್ಲಿ ಓಡಾಡಲ್ಲ, ಅದು ಹಾಕೊಂಡು.
ಹೇಗೆ ಬೀಚಲ್ಲಿ ಹಾಕೋ ಬಟ್ಟೆ ಅಲ್ಲ ಅದು.
ಅಲ್ಲ ಅದು ಬಿಡು, ಇವಾಗ ಹೇಳು ಬೇಗ ನನಗೆ ಎಷ್ಟು ಕೊಡ್ತೀಯಾ?
ನನ್ನ ಬ್ಯಾಂಕಲ್ಲಿ 1000 ಇದೆ.
ಪಜ್ಜ ಏನೋ ಮಾಡ್ತಿದ್ಯಾ ನೀನು? ಓಕೆ, ಇವಾಗ ನಮ್ಮ ಫ್ಲೈ ನನಗೆ ಆಸ್ತಿ ಬರ್ಕೊಡ್ತಿದ್ದಾಳಂತೆ. ಸೊ ನೋಡೋಣ ಎಷ್ಟು ಬರ್ಕೊಡ್ತಾಳೆ ಏನು ಅಂದ್ಬಿಟ್ಟು. ನೋಡಿ ಕೇಳಿದ್ರೆ 1000 ರೂಪಾಯಿ ಅಂತಾಳೆ. ಓಕೆ, ನಮ್ಮ ಹೆಣ್ಣನ್ನು ನಾನು ರೆಡಿ ಮಾಡಿದ್ದೀನಿ. ಹಾಂ ಹೇಳಿ.
ಇವತ್ತು ವೆಂಕಿ ಇದು ಡೈ ಹಚ್ಚಿದ್ರು, ಇದರೆಲ್ಲ ಕೂದಲು ಬಿಳಿಯಾಗಿತ್ತು. ನಾನು ಟೊಯ್ಟನ್ ಹಚ್ಚಿದೆ ಅವಳಿಗೆ ಸ್ವಲ್ಪ, ಅದಕ್ಕೆ ನಾನು ಹಚ್ಚುತ್ತೇನೆ ಅಂತ ವೆಂಕಿ ಹಚ್ಚಿದ್ದಾರೆ ಇವತ್ತು.
ಜಾಸ್ತಿ ಏನಿಲ್ಲ, ಸ್ವಲ್ಪ ಮುಂದೆ ಅಷ್ಟೇ, ಸ್ವಲ್ಪ ಆಗಿದೆ ಆಂಟಿ. ಹೆಂಗೆ ಹಚ್ಚಿದ್ದೀನಿ ಏನೋ ಗೊತ್ತಿಲ್ಲ.
ಎಲ್ಲ ಚೆನ್ನಾಗಿದೆ.
ನಾನು ಸ್ವಲ್ಪ ಮುಂದೆ ಒರೆಸ್ಕೊಳ್ಳಿ ಆಯಿತಾ? ಹಾಂ okay aunty, welcome.
ಆಯ್ತಾಯ್ತು, thank you.
ಮಾಡ್ತಾ ಇದ್ದೀರಾ ನೀವಿಬ್ಬರು?
ಕಾರ್ ತೊಳಿಲಿಕ್ಕೆ.
ಹಾಂ,
ಕಾರ್ ತೊಳಿಲಿಕ್ಕೆ ಉಂಟು.
ಎಷ್ಟು ದಿನ ಆಯ್ತು ಕಾರ್ ತೊಳೆದು?
1 ವೀಕ್ ಆಯ್ತು.
ತೊಳಿ ಆವಾಗಿಂದ ಯಾಕೆ ಹಂಗೆ ಓಡಾಡ್ತಾ ಇದೀಯ ಮತ್ತೆ? ಹಾಂ,
ಫಿಕ್ಸ್ ಮಾಡೋದು ದೊಡ್ಡ ಕೆಲಸ.
ಇದಾ? ನೀನು ಫಿಕ್ಸ್ ಮಾಡು, ನಾನು ಬಂದು ಸರ್ರ ನಂಗೆ ನೀರು ಹೊಡಿತೀನಿ.
ಬೇಡ, ನಾನು ಹೊಡಿತೇನೆ.
ಇಲ್ಲ, ನಾನೇ ಹೊಡಿಬೇಕು.
ಬೇಡ. ಆಯ್ತಾಯ್ತು.
ಹಾಂ ಪಜ್ಜು, ನೀನೇನೋ ಮಾಡ್ತಿದ್ಯಾ? ಇವಾಗ ಕಾರ್ ತೊಳಿತೀವಿ, ಕಾರ್ ತೊಳೆದಾದ್ಮೇಲೆ ನೋಡೋಣ ಏನಾಗುತ್ತೆ ಅಂತ.
ಏನಪ್ಪಾ ರಾಹುಲ?
ರಾಹುಲ್ ಈಗ ಕಾಯಿ ರುಬ್ಬಿಟ್ಟು ಹೋದ. ಅಕ್ಕ ಇವಾಗ ಏನಿದು, ಏನಕ್ಕ ರೆಸಿಪಿ ಇದು? ರೆಸಿಪಿ ಚಾನಲ್ಗೆ ರೆಸಿಪಿ ಮಾಡ್ತಾ ಇದ್ದಾರೆ ಅಕ್ಕ. ಸೊ ರೆಡಿ ಆಗ್ತಾ,
ನಿನ್ನೆ ಮಾಡಬೇಕಿತ್ತು ನಾನು, ನಿನ್ನೆ ಆಗ್ಲಿಲ್ಲ.
ಅದಕ್ಕೆ ಇವತ್ತು ರೆಡಿ ಮಾಡ್ತಾ ಇದ್ದಾರೆ.
ಇವತ್ತು ಮಾಡಿ ಈಗ ಹಾಕ್ಬೇಕು ರಪ್ಪ ಅಂತ.
ಓ ಓಕೆ, ಇವತ್ತೇ ಹಾಕೋದು. ಇವತ್ತೇ ನೋಡಿ ಎಂಜಾಯ್ ಮಾಡಿ ತಿನ್ಕೊಳ್ಳಿ. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು ಅಲ್ವಾ? ಸೊ ಬಾವ ಇಲ್ಲಿ ಹೆಲ್ಪಿಂಗ್. ಈಗ ನೋಡಿ ಬಾವ ಹೆಂಗ್ ಕಟ್ ಮಾಡ್ತಾರೆ. ಟಕ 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 ಟಕ.
ಅವನಿಗೆ ಫುಲ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದೀನಿ ನಾನು.
ಎಕ್ಸ್ಪೀರಿಯನ್ಸ್ ಹೆಂಗ್ ಕಟ್ ಮಾಡ್ತೀರ?
ಈ ಸೈಡ್ ನಾನು ಮಾಡ್ತಾ ಇರ್ಬೇಕು, ಆ ಸೈಡ್ ಕಟ್ಟಿಂಗ್ ಆಗ್ತಾ ಇರ್ಬೇಕು.
ಸೊ ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಖೇ
ಖೇ
ಚಿಚ್ಚಿ
ಅದು ರೆಸಿಪಿಗೆ, ಇದು ಬೇರೆ ಚೀಚಿ,
ಹಾಂ ಇದು ರೆಸಿಪಿಗೆ, ಇದು ಬೇರೆ. ಇವಾಗ ಅಕ್ಕ ಅವರು ಈಗ ಇದು ರೆಸಿಪಿ ಮಾಡಿ ಬಿಡ್ತಾರೆ, ಅದನ್ನ ನೀವು ನೋಡಿ ಎಂಜಾಯ್ ಮಾಡಿ ತಿನ್ಕೊಳ್ಳಿ.
ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ, ಬಿಡು ನೀ ಬಿಂಕವ ಚೆಲುವೆ.
ದಾಹ ಆಗ್ಬಿಟ್ಟಿತ್ತು ಅಲ್ಲೆಲ್ಲ. ಏನೋ ಇದು ಏನಂತಾರೆ ನೋಡ್ಕೊಂಡು ಬಂದೆ ಶಿವನ್ನ. ಬರ್ಬೇಕಾದ್ರೆ ಸೋಡಾ ನೋಡ್ದಾಗಿತ್ತು ಅವಾಗಲೇ. ಸೋಡಾ ಸೋಡಾ ಅಂತ ಹುಡಿಕೊಂಡು ಎಲ್ಲೂ ಸೋಡಾ ಸಿಗ್ಲಿಲ್ಲ. ಅದಕ್ಕೆ ನ್ಯಾಚುರಲ್ ಡ್ರಿಂಕ್ ಕುಡಿತಾ ಇದ್ದೀನಿ, ಎಳ್ನೀರು. ಎಳ್ನೀರು ಕುಡಿದ್ಬಿಟ್ಟು ಈಗ ಸೀದಾ ಮನೆಗೆ ಹೋಗಿ ಸಿಗ್ತೀನಿ ನಾನು ನಿಮಗೆ. ಈಗ ಮನೆಗೆ ಬಂದೆ. ಬಂದ ತಕ್ಷಣ ಡ್ಯಾಡಿ ಲುಕ್ಕೆ ಚೇಂಜ್, ಬದಲಾವಣೆ. ಯಾರು ನೀನು? ಯಾರು ನೀನು?
ನನ್ನ ಹೆಸರು ರಮೇಶ್ ಅಂತ. ನಾನು ನಿಮ್ಮಪ್ಪ.
ಮತ್ತೆ ಏನಿದು ಚೇಂಜಸ್?
ಕಟಿಂಗ್ ಮಾಡಿಸ್ಕೊಂಡು.
ಬಿಳಿ ಕೂದಲಿತ್ತು ನಮ್ಮ ಅಪ್ಪನಿಗೆ, ನಿನಗಿಲ್ಲ. ಯಾರು ನೀನು?
ಅದು ಸರಿ, ನೀನು ಬೆಳಗ್ಗೆ ಹೋದ ಇವಾಗ ಬಂದಿದ್ದಿಲ್ಲ, ಎಲ್ಲೋಗಿದ್ದೆ ನೀನು ಇಷ್ಟೊತ್ತು?
ನಾಳೆ ವ್ಲಾಗ್ ನೋಡಿ ಗೊತ್ತಾಗುತ್ತೆ.
ವ್ಲಾಗ್ ನೋಡ್ತಿರ್ತೀನಿ.
ಸರಿ, ಅರ್ಧಂಬರ್ಧ ತಿಂದು ಹಂಗೆ ಬಿಟ್ಟಿದ್ಯಲ್ಲ. ಇಲ್ಲಡ, ನಾನು ಬಂದ ತಕ್ಷಣ ಓಡ್ ಬಂದ, ಮುದ್ದಿಸ್ಬಿಟ್ಟು ಈಗ ಹೋಗೋನೆ. ಅಮ್ಮ ಏನು ಮಾಡ್ತೈತೆ?
ಮಲ್ಗೋಳೆ.
ಅಮ್ಮ ಮಲಗಿದೆ. ಓಕೆ, ಅದು ಫುಲ್ಲು ಇದೆಲ್ಲ ಬೆಳೆದ್ಬಿಟ್ಟಿತ್ತು. ಒಬ್ರು ಕಮೆಂಟ್ ಮಾಡಿದರು, ಇದೆಲ್ಲ ಕಿತ್ತುಬಿಡಿ, ತುಳಸಿ ಚೆನ್ನಾಗಿ ಬರುತ್ತೆ ಇನ್ನು ಅಂತ. ಪಾಪ ನಮ್ಮ ಅಮ್ಮಂಗೆ ಸ್ವಲ್ಪ ಬ್ಯುಸಿ, ಟೈಮ್ ಇಲ್ಲ. ಅಮ್ಮಂಗೆ ಗೊತ್ತೂ ಆಗಲ್ಲ ಇದೆಲ್ಲ ಹೆಂಗೆ ಏನು ಅಂತ. ಸೊ ಅದಕ್ಕೆ ಇದೆಲ್ಲ ನಾನು ಮಾಡ್ತಿದ್ದೀನಿ. ಇದೆಲ್ಲ ಮಾಡಿ ಈ ಬೀಜನ ಸುಮ್ಮನೆ ಇದ್ರೊಳಗೆ ಹಾಕ್ತೀನಿ, ಬೆಳೆದ್ರೆ ಬೆಳೀಲಿ. ನನಗೂ ಗೊತ್ತಿಲ್ಲ. ಸೊ ಒಂದು ನಾನು ಅಷ್ಟೇ ಯೂಟ್ಯೂಬಲ್ಲಿ ನೋಡಿ ಮಾಡ್ತಿರೋದು ಇದು. ಈ ಥರ ಎಲ್ಲ ದೊಡ್ಡದು ಬಂದು ತುಂಬ ಒಣಗೋಗಿದ್ರೆ ಎಲ್ಲ ಕಟ್ ಮಾಡಿ ಅಂತ ಹೇಳಿದ್ರು. ಮತ್ತು ಯೂಟ್ಯೂಬಲ್ಲೂ ನೋಡಿದೆ. ಸೊ ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಾಕ್ತಿದ್ದೀನಿ. ವೇಣುನು ಇಲ್ಲ ಅಲ್ಲ, ವೇಣು ಮಂಗಳೂರಿಗೆ ಹೋಗಿದ್ದಾನೆ. ಸೊ ಆದ್ದರಿಂದ ನಾನು ಒಬ್ಬನೇ ಇರೋ ಕಾರಣ ನಾನು ಏನೋ ಒಂದು ಸುಮ್ಮನೆ ಏನೋ ಒಂದು ಕೂರ ಬದಲು ಏನೋ ಒಂದು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದು ಅಷ್ಟು ಇದೆಲ್ಲ ಒಣಗೋಗಿದೆ. ಓಕೆ, ಮುಕ್ಕು ಬಂದ. ಮುಕ್ಕುಗೆ ಪಾಪ ಬೆಳಗ್ಗೆ ಬಂದಿದ್ದು ಹುಡುಗ, ಅದಕ್ಕೆ ಅವನಿಗೆ ವೆಜಿಟೇರಿಯನ್ ಅವನು. ನನಗೆ ಮಾಡೋಕ್ಕೆ ಬರೋದು ಒಂದೇ ಮ್ಯಾಗಿ, ಅದಕ್ಕೆ ಮಾಡ್ಕೊಟ್ಟಿದ್ದೀನಿ. ಹೆಂಗೈತೆ ಮುಕ್ಕು ಮ್ಯಾಗಿ?
ಚೆನ್ನಾಗೈತೆ.
ನಿಜ?
ಹ್ಞೂ.
ಚೆನ್ನಾಗೈತೆ. ಸೊ ಈಗ ಡ್ಯಾಡಿ ಊಟ ಮಾಡ್ತಾರೆ ಆಲ್ರೆಡಿ. ನಮ್ಮ ಸಿಂಹಕ್ಕೆ ಹಾಕಿದ್ದೆ ಊಟ, ಯಾಕೋ ತಿಂದಿಲ್ಲ. ಸಿಂಹ ಸಿಂಹ ಅಲ್ಲ ಇದು, ತಿಮ್ಮ.
ಓ, ಇದೆಲ್ಲ ಮಾಡೋದು ಕಲ್ತ್ಕೋಬೇಕು. ಮ್ಯಾಗಿ ಒಂದೇ ಮಾಡ್ತೀಯ?
ಓಕೆ, ಊಟ ಎಲ್ಲ ಆಯಿತು. ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಬಂದಿದ್ದೀವಿ. ಸೊ ಅವರು ಸರ್, ಇದು ಯಾರನ್ನ ಕೇಳಿದ್ರೆ ನಿಮ್ಗೆ ಹೋಲ್ಸೇಲಲ್ಲಿ ಕೊಡ್ತೀರಾ? ಹೋಲ್ಸೇಲ್ಗೆ ಯಾರಿಗಾರ ಹೋಲ್ಸೇಲಲ್ಲಿ ಕಲ್ಲಂಗಡಿ ಹಣ್ಣು ಬೇಕು ಅಂತಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಕೆಳಗಡೆ. ಸೊ ನಿಜ ಸಕ್ಕತ್ತಾಗಿ, ನಿಜ ತುಂಬ ಚೆನ್ನಾಗಿದೆ. ಕೆಲವು ಕಡೆ ಏನಾಗುತ್ತೆ, ಸ್ವಲ್ಪ ಸಪ್ಪೆ. ನಾನು ಅದಕ್ಕೆ ಜಾಸ್ತಿ ತಿನ್ನೋಕೆ ಹೋಗಲ್ಲ. ಇಲ್ಲಿ ನಿಮ್ಗೆ ಗೊತ್ತಿರೋದ್ರಿಂದ ಬಂದು. ಹೌದು, ಫ್ರೂಟ್ಸ್ ಇಷ್ಟೆಲ್ಲ, ಇದೆಲ್ಲ ಫ್ರೂಟ್ಸ್ ಹೋಲ್ಸೇಲಲ್ಲಿ ಬೇಕು ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಜ ಹಣ್ಣು ತುಂಬ ಚೆನ್ನಾಗಿದೆ. ಓಕೆ, ನಮ್ಮಮ್ಮ ಈಗ ಜೀರಿಗೆ ಕಷಾಯ ಕುಡಿತವ್ರೆ.
ವಾಕಿಂಗ್ ಮುಗಿಸ್ಕೊಂಡು ಬಂದೆ. ವಾಕಿಂಗ್ ಮುಗಿಸ್ಕೊಂಡು ಬಂದು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ.
ಅದು ಎಲ್ಲರಿಗೂ ಒಳ್ಳೇದು. ಏನು ವಾಕಿಂಗ್ ಮುಗಿಸ್ಕೊ ಬಂದು ಈ ಥರ ಏನಾರು ಜೀರಿಗೆ ಕಷಾಯ ಏನೋ.
ಇಲ್ಲ, ಬೆಳಗ್ಗೆ ಆರು ಹೊಟ್ಟೆಲಿ ಕುಡ್ದೋದ್ರೆ ಇದು ವಾಕಿಂಗ್ ಮಾಡೋಕ್ಕಿಂತ ಮುಂಚೆ ಕುಡಿದ್ರು ಒಳ್ಳೇದೇ, ಬಟ್ ನನ್ಗೆ ಟೈಮ್ ಆಗಲ್ಲ ಅಂತ ಇವಾಗ ಬಂದು ಕುಡಿತಾ ಇದ್ದೀನಿ.
ಸರಿ ಕುಡಿ. ಈಗ ನಾನು ಜಿಮ್ಗೆ ಹೊರಟಿದ್ದೆ.
ಜಿಮ್ಗೆ ಹೋಗ್ಬಿಟ್ಟು ಎಷ್ಟು ಗಂಟೆ ಬರ್ತೀಯ?
ಜಿಮ್ಗೆ ಹೋಗ್ಬಿಟ್ಟು ಗೊತ್ತು ಹೇಳೋಕ್ಕಾಗಲ್ಲ.
ಬಾರಲ್ಲಿ ಬೇಗ ಮನೆಗೆ ಬಂದು.
ಮತ್ತೆ ಏನು ಮಾಡ್ತಿದ್ದೆ ನೀನು?
ಸುಮ್ಮನೆ ಕೂತಿದ್ದೆ.
ಸರಿ, ಈಗ ನಾನು ಜಿಮ್ಗೆ ಹೋಗ್ತಿದ್ದೀನಿ. ಇದು ಪ್ರೋಟೀನ್ ಹಾಕ್ಕೊಂಡು. ಓಕೆ, ಈಗ ಹೂವು ಪಾಟ್ ಅಮ್ಮಂಗೆ ಇಷ್ಟ, ಸೊ ಅದಕ್ಕೋಸ್ಕರ ತಗೊಂಡೋಗೋಣ ಅಂತ ಬಂದಿದ್ದೀನಿ. ಓ ದೇದ ಬಾಯ್, ರೆಡ್ ಕಲರ್ ಏಕ್ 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 ಬಸ್.
ಕಿತ್ನಾ ಏಕ್ ಬಸ್.
ಸೊ 120 ಅಂತೆ, 100.
ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯೂ, ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು.
ಈಗ ಇವನು ಒಂದು ಚಾಲೆಂಜ್ ಹಾಕಿದ್ದಾನೆ ನನಗೆ. ಸೊ ಅದನ್ನು ಕಂಪ್ಲೀಟ್ ಮಾಡೋಣ ನೋಡೋಣ.
ಎಂತ ಕಂಪ್ಲೀಟ್?
ಏನು ಹೇಳು ಚಾಲೆಂಜ್ ಅದು ಪಜ್ಜ?
ನಂಗೇನು
ಚಾಲೆಂಜು ಅದು, ಅದೇ ನೀನು ಮಾಡ್ತಿದ್ಯಲ್ಲ ಅದೇ ಹೇಳು.
ಎಂತ? ಒಂದು ನಿಮಿಷ, ಒಂದು ನಿಮಿಷ.
ಏನು ಅಂತ ಹೇಳು ಅದು.
ಸಬರ್ ಕರೋ ಬಚ್ಚ, ಸಬರ್ ಕರೋ. ತಾಳ್ಮೆಯಿಂದ ತಾಳ್ಮೆಯಿಂದ ಇರಿ ಅಂದೆ.
ತುಪೈಲತೆ ಲಿಂಕ್ ದಾಡು.
ಲಿಂಕ್ಗೆ
ಸುಸು ಕರೋ ಬಚ್ಚ, ಸುಸು ಕರೋ.
ಅವನು ಚೀಟಿಂಗ್ ಮಾಡ್ತಿದ್ದ ಅಲ್ಲ.
ಅದೇ ಲೇ ಮಾಡೋ ಚೀಟಿಂಗ್ ರಾಜ.
ಎಲ್ಲಿ
ಮಾಡ್ದಾ?
ಮಾಡ್ಲಿಲ್ಲ, ಮಾಡ್ಲಿಕ್ಕೆ ಇಟ್ಟಿದ್ದೇನೆ ಇಷ್ಟು.
ಹೌದಾ, ಮಾಡ್ಬಿಡು.
ಇಲ್ಲಿ ಕ್ಲಿಕ್ ಹಣ ಕೊಡ್ತೀರಾ?
ಹಣ ನಿಂದೆ.
ಹ್ಮ್.
ಏನೋ ರೈಟ್ ಆಯ್ ಬಾಯ್. ಓದ್ಕೋತಾ ಇದೀಯನಾ?
ಹ್ಮ್.
ಯಾವುದು?
ಹಿಂದಿ.
ಹಿಂದಿ. ಟಿಫನ್ ಆಯ್ತಾ ನಿಮ್ಮದು?
ಇಲ್ಲ.
ಹೋಗಿ ಬಂದ ಚರ್ಚ್ಗೆ?
ಹಾ.
ಎಷ್ಟು ಗಂಟೆಗೆ ಹೋಗಿದ್ರಿ?
6:30.
ಅಪ್ಪ, ಅಷ್ಟು ಬೇಗ ಎದ್ದು ಹೋಗ್ತಿದ್ದೀರಾ?
6 o'clock ಎದ್ದೇಳಿ.
ಹೌದಾ?
ಹ್ಮ್.
ಯಾರ್ಯಾರು ಹೋಗಿದ್ರಿ?
ನಾನು ಮತ್ತೆ ಇವನು.
ಇಬ್ರನಾ?
ಮತ್ತೆ ಇನ್ನೊಬ್ರು ಅವರು ಎಂತ 7:30 ಅಲ್ಲ?
ಇನ್ನೊಬ್ರು ಯಾರು?
8 o'clock.
8 o'clock ಇತ್ತು. ಇನ್ನೊಬ್ರು ಗೊತ್ತಿಲ್ಲ, ಅಜ್ಜಿ ಮತ್ತೆ ಅವರೆಲ್ಲ ವಿನೋದಟ್ಟು.
ಅಜ್ಜಿ ಅಲ್ಲ,
ವಿನೋದಟ್ಟು ಮತ್ತೆ ಬಾಯ್.
ಅಕ್ಕ.
ಅವರು 8:30 ಹೋಗಿ.
ಹಾಂ ಹಾಂ ಹ್ಞೂ,
ಆಂಟಿ ಎಲ್ಲ ಅಂಕಲ್ ನಿನ್ನೆ ಹೋಗುದು.
ಹೌದಾ? ಓಕೆ, ಇವಾಗ ಬೆಳಗ್ಗೆ ಬೆಳಗ್ಗೆ ನೋಡೋಣ ಇನ್ನೂ ಏನೇನು ಆಗುತ್ತೆ ಅಂದ್ಬಿಟ್ಟು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV vlogs. Okay, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಆಂಟಿ ನನ್ನ ಫ್ರಂಟಲ್ಲಿ ನನ್ನ ತಾತ ಪಾಪ ಆಂಟಿ ಆಯ್ ಅಂತವ್ರೆ.
ಅವರು ಅವರ ಫ್ರಂಟ್ ಕ್ಯಾಮ್ರಾದಿಂದ ಮಾತಾಡ್ತಿದ್ದಾರೆ, ನೀವು ಹಾಯ್.
ಓಕೆ, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಎಲ್ಲಿ ಹೋಗ್ತಾ ಇದ್ದೀವಿ? ಅದು ಮೆಟ್ರೋನ, ಅದು ಡಿಮಾರ್ಟ್.
ಎಲ್ಲಿ ಹೋಗ್ತಿ? ಮೆಟ್ರೋ ಅಲ್ಲ, ಮೆಟ್ರೋಗೆ ಯಾಕೆ?
ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಮಂಗಳೂರು ಮೆಟ್ರೋ ಇದೆ ಅಂದ್ಕೊಂಡೆ, ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಡಿಮಾರ್ಟಲ್ಲಿ ಏನೇನು ಸ್ಪೆಷಲ್ ಇದೆ ಮಂಗಳೂರಲ್ಲಿ? ಡಿಮಾರ್ಟ್ ಅಂದರೆ ತುಂಬ ಸ್ಪೆಷಲ್ಲು ಮಂಗಳೂರಲ್ಲಿ. ಸೊ ಏನೇನಿದೆ ಅಂತ ನೋಡೋಣ. ಅಕ್ಕನ ಜೊತೆ ಫಸ್ಟ್ ಟೈಮು ನಾನು ಮಂಗಳೂರಲ್ಲಿ ಡಿಮಾರ್ಟ್ಗೆ ಹೋಗ್ತಾ ಇದ್ದೀನಿ. ಏ ಏ
ಏನಿಲ್ಲ ಡಿಮಾರ್ಟ್ ಅಲ್ಲಿ,
ಬಿ ಏನಿಲ್ವಾ?
ಜಾಸ್ತಿ ಏನಿಲ್ಲ.
ಏ
ಮಾತಲಿ ನೀ ಮುಂದೆ ಅಲ್ಲಿಗೆ ಬಾಯೆಂದೆ, ತಪ್ಪದೆ ನಾ ಬಂದೆ, ಅಲ್ಲಿಯೇ ನೀನಿರುವೆ ಎಂದರು. ಎಲ್ಲರೂ ನೀನಿಲ್ಲೇ ಅಂದರು. ಪ್ರೇಮ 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 ಪ್ರೇಮ.
ಓಕೆ, ನಾವೀಗ ಡಿಮಾರ್ಟಿಗೆ ಬಂದಿದ್ದೀವಿ. ಹಾಗೆ ಅಮ್ಮ ಎಲ್ಲ ಅಲ್ಲಿ ಶಾಪಿಂಗ್ ಮಾಡ್ತಿದ್ದಾರೆ. ನಾವಿಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡುವಂಥ ಸೈಡಿಗೆ ಬಂದು ಎಲ್ಲ ಈಚೆ ಆಚೆ ಈಚೆ ಆಚೆ ಮಾಡೋದು, ಸಾಮಾನನ್ನೆಲ್ಲ ನೋಡೋದು, ಯಾವುದು ಹೀಗೆ ಉಂಟು ಅದೆಲ್ಲ ಮಾಡೋದು. ಮತ್ತು ಸ್ವಲ್ಪ ಮಾಮ ಜೊತೆ ಎಲ್ಲ ಆಟ ಆಡೋದು, ಎಲ್ಲ ತೋರಿಸೋದು, ಅದೆಲ್ಲ ಮಾಡೋದು. ಈ ಡಿಮಾರ್ಟ್ ಹೇಗೆ ಉಂಟು ಅದೆಲ್ಲ.
ಓ ಮಹಾಪ್ರಭುಗಳು, ನೀವೇನು ಇಲ್ಲಿ?
ಏನು ಮಾಡೋದು ನೀವೇನು?
ನಾನು ಈಗ ಅದೇ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಸೊ ಅದಕ್ಕೋಸ್ಕರ ಬಂದೆ.
ಹೌದಾ, ಹೇಗುಂಟು ಡಿಮಾರ್ಟ್ ನಮ್ಮದು?
ಪರವಾಗಿಲ್ಲ, ಚೆನ್ನಾಗಿದೆ. ಓಕೆ ಓಕೆ.
ಎಂತ ಏನು ಬೇಕು ತೆಗೀರಿ, ನಿಮಗೆ ಫ್ರೀ.
ಅಲ್ಲ ಇಲ್ಲಿ ಹೌದಾ?
ಹಾಂ, ಫ್ರೀ 50% ಡಿಸ್ಕೌಂಟ್ ನಮ್ಮಿಂದ.
ಹಂಗಾದ್ರೆ ಹತ್ರ ಹಂಗಾದ್ರೆ ಈ ಥರದ್ದು ಒಂದು 7-8 ಆಗುತ್ತೆ, ಪರವಾಗಿಲ್ಲ.
ಹಾಂ, ನನ್ನ ಕೂಪನ್ ಕೋಡ್ ತಗೊಂಡೋಗಿ. ಹಾಂ, ಕೊಡ್ತೇನೆ, ತಗೊಳ್ಳಿ.
ಅದಕ್ಕೂ ಏನ್ರ ನೀವು ಕೋಡಾ?
ಇದು ಕೂಪನ್, ಇದು ಕೋಡ್.
ಹಾಂ ಹಾಂ, ಏನು ಕೋಡು?
ಇದಕ್ಕೆ ಇಲ್ಲಿ ಸ್ಕ್ಯಾನ್ ಮಾಡಿ.
ಕೋಡ್ ಹೆಸರು?
ಕೋಡ್ ಹೆಸರು venky.com.
ರಾಯ್ 150, Roy 150 ಅಲ್ವಾ ಅದು?
ಹಾಂ, ಅದು ಇನ್ನೊಂದು ಕೋಡ್, ಅದರಲ್ಲಿ 50% ಡಿಸ್ಕೌಂಟ್.
ಮತ್ತೆ ಪಜ್ಜು 420, ಸಾರಿ.
ಪಜ್ಜು 420.
Scene cut.
DMart ಇದು ಎಕ್ಸ್ಪೀರಿಯನ್ಸ್ ಹೇಗೆ ಆಗ್ತಾ ಉಂಟು?
ಒಳ್ಳೇದಾಗ್ತಾ ಉಂಟು. ಮತ್ತು ಇಲ್ಲಿ ಒಬ್ರಿಗೆ ತಲೆ ತಿಂದೆ. ಸೊ ರಾಯಿ ಹೇಳ್ದ ಅಂದ್ಬಿಟ್ಟು, ತುಂಬ ರಿಕ್ವೆಸ್ಟ್ ಮಾಡ್ದ ಅಂದ್ಬಿಟ್ಟು ನಾನು ಒಬ್ರಿಗೆ ತಲೆ ತಿಂದೆ.
ಹಾಂ,
ಆ ವಿಡಿಯೋ ಅಕ್ಕ ಅವ್ರ ಚಾನಲಲ್ಲಿ ಬರುತ್ತೆ.
ನೀವು ಕೂಡ ಸ್ವಲ್ಪ ಹಾಕಿ ಅಲ್ಲ, ಅದೇ ವಿಡಿಯೋ.
ಯಾವುದು? ಅದು ಅಕ್ಕ ಹಾಕಿದ್ರೆ ಚೆಂದ. ಮತ್ತೆ ಹೆಲ್ಮೆಟ್ ಕೇಳಿದೆ ಇವನಿಗೆ, ವಿನಯ್ಗೆ. ವಿನು ಕಿವಿ ಕೇಳಲ್ಲ ನಿಮ್ಗೆ. ಹೆಲ್ಮೆಟ್ ಎಲ್ಲಿ
ಹೆಲ್ಮೆಟ್ ಅಲ್ಲಿ ಉಂಟು, ಬನ್ನಿ ಹೋಗುವ.
ಎಲ್ಲಿ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ ಹೆಲ್ಮೆಟ್ನ.
ಅಲ್ಲಿ ಉಂಟು ಹೆಲ್ಮೆಟ್.
ಇವತ್ತು ಕೊಡ್ಸಿಲ್ಲ ಅಂದರೆ
ಹಾಂ, ಬನ್ನಿ ಬನ್ನಿ, ಕೊಡ್ತೀನಿ.
ಹೆಲ್ಮೆಟ್ ನೋಡುವ.
ನೀವು ಹೆಲ್ಮೆಟ್ ಹಾಕ್ತೀರಾ?
ಅಕ್ಕನಿಗೆ ವಿಡಿಯೋ ಮಾಡುವ ಅಂತ ಅಂದೆ.
ಹ್ಞೂ, ಹಾಂ,
ಅದಕ್ಕೆ ಅವನು ನಾನು ಅವಾಗಿಂದ ವಿಡಿಯೋ ಮಾಡು ಮಾಡು ಅಂತ ತಲೆ ತಿಂತ ಇದ್ದೀನಿ ಅಂದ್ಬಿಟ್ಟು ನಿನ್ನ ಕೈಲಿ ಕೊಟ್ಬಿಟ್ಟು ಹಿಂಗೆ ಅನ್ಕೊಂಡು ಹೊಟ್ಟೋದ. ಅದಕ್ಕೆ ಇದೇ ರಿಯಾಕ್ಷನ್ ಇರಲಿ ಮನೆಗೆ ಹೋದ್ಮೇಲೆ ಅಂತ ಹೇಳಿದ್ದೀನಿ ನಾನು. ಸೊ ಓಕೆ, ಇಲ್ಲಿ ಚೇರ್ ಇದೆ ನೋಡಿ, 799 ರುಪೀಸ್, ಚೆನ್ನಾಗಿದೆ. ಕುತ್ಕೊಂಡು ನೋಡೋಣ ಹೆಂಗಿದೆ ಅಂತ. ಸೊ ಇಲ್ಲಿ ಹೈಟಲ್ಲಿದೆ.
ಸಾಕು ಸಾಕು. ಏನೋ ನಿಂದು ಎಂತವಾ ಉಪದ್ರ?
ನಂದೆಂತ ಇಲ್ಲ, ಜಾಸ್ತಿ ಮಾತಾಡ್ಬೇಡಿ.
ಜಾಸ್ತಿ ನೀನು ಮಾತಾಡ್ಬೇಡ, ನೀನು ಬೇಡ ಬೇಡ. ಇನ್ನು ಏನು ಎಂತ ಮಾಡೋದೆಂತ ಅವನು, ಏನು ಮಾಡ್ತೀಯ?
ಏನು ಮಾಡ್ತೀಯ ನಾನು?
ಶೂಟ್ ಮಾಡುದು.
ಲಾಕ್ ಮಾಡ್ದ. ಮ್ಯೂಸಿಕ್ ಡೈರೆಕ್ಟರ್ ರಾಯ್ ಮ್ಯೂಸಿಕ್ ಮಾಡ್ತಿದ್ದಾನೆ. ಅದು ಎಲ್ಲಿದು, ಯಾವ್ದಿದು?
ಡಿಮಾರ್ಟ್.
ಹಾಂ, ಡಿ ಮಾರ್ಟಲ್ಲಿ ಮ್ಯೂಸಿಕ್ ಮಾಡ್ತಿದ್ದಾನೆ ರಾಯ್. ಹಾಂ, ಹಲೋ, ಕರೆಕ್ಟಾಗಿದೆಯಾ ನೀನು? ಕಾರ್ ಮಕ್ಕಳಾಟ ಆಡೋ ತಗೊಂಡವನೆ. ಇನ್ನೂ ಪರ್ಚೇಸಿಂಗ್ ಮಾಡ್ತಾನೆ ಅವ್ರೆ. ಲವ್ ರಾಯ್, ದೊಡ್ಡವ್ರು ಆಟ ಆಡೋದು 18 ವರ್ಷ ಆದ್ಮೇಲೆ ಆಟ.
ಇದು ದೊಡ್ಡ
ಹಾಂ, ಅದು ಓಕೆ, ಅದು ಓಕೆ.
ಆದ್ರೆ ಅದಷ್ಟು ಒಳ್ಳೆದಿರುದಿಲ್ಲ. ಒಮ್ಮೆ ತಂದಿದ್ದು ಇಷ್ಟು ಸಣ್ಣ ಸಣ್ಣ ಕೊಟ್ಟಿದ್ದು.
ಯಾವುದು ಯಾವುದು ಅದಾ?
ಅದು ಇದರಲ್ಲಿ ಎಂತ
ಇದು ಸಿಗಲ್ವಾ ಇಲ್ಲಿ? ಹಾಂ, ಲೂಡೋ ಲೂಡೋ ಅಲ್ಲೇ ಇದೆಯಲ್ಲ.
ಇದೆಲ್ಲ ಒಳ್ಳೇದಿರ್ತದೆ, ಅದು ಕಮ್ಮಿ ಪ್ರೈಸ್ ಇದೆ ಅಲ್ಲ.
ಹಾಂ, ಸುಮ್ಮನೆ. ಹೌದೌದು.
ಬಂದು ಇವರು ಕಬೀರ್ ಸಿಂಗ್ ಆಗಿದ್ದಾರೆ. ಟ್ಯಾನ್ ಡ್ಯಾನ್ ಡ್ಯಾನ್ ಡ ಡ್ಯಾನ್ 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 ಡ ಡ್ಯಾನ್.
ನಾನು ತಂಗಿ ಮಾಡಿ ಆಗಿದ್ದು.
ಇದು ಮೀಮಾ ಬರೆದಿಸ್ತೇ ಸೇವಾ.
ನನ್ನ.
ಓಕೆ, ಇವಾಗ ಎಲ್ಲ ಫಿನಿಶ್ ಆಯಿತು ನಾವು ಪರ್ಚೇಸ್ ಮಾಡಿದ್ದು. ಈಗ ನಾವು ಲಿಫ್ಟಿಂದ ಕೆಳಗಡೆ ಕಾರ್ಗೆ ಹೋಗ್ತಾ ಇದ್ದೀವಿ. ಸೊ ಇನ್ನು ಮಿಕ್ಕಿದ್ದು ನೆಕ್ಸ್ಟು ಅಕ್ಕವ್ರ ವಿಡಿಯೋದಲ್ಲಿ ಬರುತ್ತೆ ನೋಡಿ. ನಾವೆಲ್ಲರೂ ಇನ್ನ ಮನೇಲಿ ಸಿಗ್ತೀವಿ ನಿಮ್ಗೆ.